ಹಲೋ ಬೇ, ಹಾಂ ಹೇಳ, ಮತ್ತೇನು ಸಮಾಚಾರ?
ಆ ಸುಶೀಲ್ ಒಂದ್ ಮಗಳು ಯಾರ್ ತೊಲಿ ಬಂಗಾರ ಸರ ಮಾಡಿಸ್ಕೊಂಡ್ಲು ನೋಡಕಿ.
ಹೌದಾ? ನೀನು ಮಾಡಿಸ್ಕೊಡ್ಬೆ ನನಗೂ.
ಈಯ ಹುಚ್ಚಿ, ಅವ್ರವು ಮಾಡಿಸ್ಕೊಟ್ಟಿಲ್ಲಕಿಗೆ, ಅತ್ತಿ ಮನ್ಯಾಗ ಮಾಡಿಸ್ಕೊಂಡಾಳಕಿ. ಅವ್ರ ಅತ್ತಿಗೆ ಗೊತ್ತಿಲ್ದಂಗ ಕದ್ದು ಮುಚ್ಚಿ ರೊಕ್ಕ ಕೂಡಿಟ್ಟ ಮಾಡಿಸ್ಕೊಂಡಾಳಕಿ. ನೀನು ಅದಿ ನೋಡು, ಎದಕ್ಕೂ ಉಪಯೋಗ ಇಲ್ಲ. ನಿನಗಿಂತ ಹಿಂದಾಗಡೆ ಮದುವೆ ಆಗಿತ್ತಕಿದು. ಈಗಾಗಲೇ ಯಾರ್ ತೊಲಿ ಬಂಗಾರ ಸರ ಮಾಡಿಸ್ಕೊಂಡ್ಲಕ್ಕಿ. ನೀನು ಮಾಡಿಸ್ಕೋ, ನಿಮ್ಮ ಅತ್ತಿಗೆ ಗೊತ್ತಿಲ್ದಂಗ ರೊಕ್ಕ ತೆಗೆದಿಟ್ಕೊಂಡ ಮಾಡಿಸ್ಕೋ.
ನಮ್ಮ ಅತ್ತಿ ಗೊತ್ತಿಲ್ದಂಗೆ ಮಾಡಿಸ್ಕೋದ? ನಮ್ಮ ಅತ್ತಿ ಕೊಂದ ಹೋಗಿತಾಳ ನನ್ನ. ನಮ್ಮ ಮನ್ಯಾಗ ಸಕ್ರೆ ಡಬ್ಬೆ ಗಿರಿಬೇಕಂದ್ರು ನಮ್ಮ ಅತ್ತಿ ಕೇಳಾಬೇಕವು. ನನ್ನ ಕೇಳಲು ಯಾವಾಗ ಅದು ಇರಿಬಿ ಅಂತಾಳ ನಮ್ಮ ಅತ್ತಿ. ಅಂತದ್ರಾಗ ಬಂಗಾರ ಸರ ಮಾಡಿಸ್ಕೋಬೇಕ ರೊಕ್ಕ ತೆಗೆದಿಟ್ಕೊಂಡು? ಹಂಗೇನಾರ ಮಾಡಿನಂದ್ರ ಒದ್ ಹೊರಗೆ ಹಾಕ್ತಾಳ ನೋಡು. ಬಂದಲ್ಲೇ ಸೆಟ್ಲ್ ಆಗ್ಲೆ ನಾನು ನಿಮ್ಮ ಮನ್ಯಾಗನ?
ಯವ್ವ ತಾಯಿ, ನೀ ಬಂದಿಲ್ಲ ಏನ್ ಸೆಟ್ಲ್ ಆಗೋದ್ ಬೇಡ ಯವ್ವ, ನೀ ಬರಕ ಹೋಗ್ಬೇಡ ನಮ್ಮ ಮನಿಗೆ. ಏನಾರ ಮಾಡ್ಕೋ, ಮಾಡಿಸ್ಕೊಂಡಾರ ಮಾಡಿಸ್ಕೋ, ಬಿಟ್ಟಾರ ಬಿಡ್. ನಿಮ್ಮ ಅತ್ತಿ ಬಲ, ನೀ ಬಲ.
ಹಂಗಲ್ ಬೇವ, ಕೇಳಿಲ್ಲ ಒಂದಿಟ.
ನಂದು ಹಾರೈತೆವ ಈಗ, ಆಮೇಲೆ ಮಾಡ್ತಾನಂತ ತಗೋಣ, ಇಡು ಫೋನ್.
ಹಲೋ ಬೇ, ಹಲೋ, ಕೇಳಿಲ್ಲ ಒಂದಿಟ ನಾ ಮಾತಾಡುದ. ಕಟ್ಟ ಮಾಡ್ಯೋಳ್ ನೈಕಿ. ಮಗಳನ್ನು ಪ್ರೀತಿ ಇಲ್ಲ ನೋಡ್ ನಮ್ಮ ಅವ್ಗ. ಕಟ್ಟ ಮಾಡ್ತಾಳ. ಅಲ್ಲಿ ಬರ್ತಾನಂದ್ರೆ ಸಾಕು, ಫೋನ ಕಟ್ ಮಾಡ್ತಾ, ಮಾತಾಡೋದೇ ಇಲ್ಲ ನಾನು ಕೂಡ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡಾಕತ್ತೀರಲ್ಲ, ಎಲ್ಲರೂ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ ಪ್ಲೀಸ್, ದಯವಿಟ್ಟು ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ ನೀವು. ದಿನ ದಿನ ಹೊಸ ಹೊಸ ವಿಡಿಯೋ ಹಾಕ್ತೇವ್ರಿ, ನೋಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ.
ಎಲ್ಲಿಗೆ ಹೊಂಟೆ ಮನಿ ಕದ ಹಾಕೊಂಡ?
ಕೇಳಿದ್ರೆ ಕೇಳಿದ್ರೆ ಎಲ್ಲಿ ಹೊಂಟೆ ಅಂತ ಹೇಳಿ ಬೆಕ್ಕಡ್ಡ ಬಂದಂಗ ಚಲನ ಮಾಡ್ತಿರಲ್ಲ, ಎಲ್ಲಾರ ಹೊಂಟ್ರೆ ಎಲ್ಲಿ ಹೊಂಟಿ ಅಂತ ಹೇಳಿ. ಏನ್ ಒಂದಿಟ್ಟು ಎಲ್ಲಿಗೂ ಹೋಗಂಗಿಲ್ಲ, ಎಲ್ಲ ವರದಿನೂ ನಿಮ್ಮ ಮುಂದೆ ಒಪ್ಪಿಸೇ ಹೋಗ್ಬೇಕನ?
ನಾ ಕೇಳಿದ್ದೊಂದು ಮಾತು, ಎಲ್ಲಿಗೆ ಹೊಂಟಿ ಅಂತೇಳಿ, ಅದಕ್ಕಿಷ್ಟು ಮಾತಾಡ್ತೀಯಲ್ಲ.
ಹೌದು ಹೌದು, ನನ್ನ ಮಾತು ಒಂದ ಕೇಳಿಸ್ತೈತೆ ನಿಮಗೆ. ನಾ ಭಾಳ ಮಾತಾಡ್ತೇನೆ ಅನ್ನೋದೊಂದ ನೋಡಿ ನಿಮ್ಮ ತಲೆಯಾಗಿರೋದು. ಅದು ಇಲ್ಲೇ ನಿಂಗಕ್ಕನ ಮನೆ ಕಡೆ ಹೊಂಟನಿ. ನೀನು ಭೇಟಿ ಆದಾಗ ಒಂದೆರಡು ಮಾವಿನಕಾಯಿ ಕೊಡ್ತಾನಿ ಬಾ ಮನೆ ಕಡೆ ಅಂದಿದ್ಲ, ಅದಕ್ಕೆ ಹೋಗಿ ಬರ್ತಾನ ಒಂದೀಟ.
ಹ್ಮ್, ಹೌದನ? ಹ್ಞೂ, ಹೋಗಿ ಇಸ್ಕೊಂಡ್ ಬಾ. ಅಲ್ಲೇ ಕುಂದ್ರಬೇಡ, ಮಾತು ಹಚ್ಕೊಂಡ ಲಗುನ ಬಾ ಹೊಳ್ಳಿ.
ಹೆಣ್ಣು ಗಂಡು ಮಾಡಕ್ ಹೊಂಟನ್ ನೋಡ್ ನಾಳೆ. ಅವ್ರ ಮುಂದೆ ಹೇಳ್ಕೊಂತ ಮಾತಾಡ್ಕೊಂತ ಕುಂತ್ ಬಿಡ್ತಾನೆ, ನಮ್ಮ ವಂಶ ಹಂಗ, ನಮ್ಮ ವಂಶ ಹಿಂಗ, ಈ ಹುಡುಗ ಕೊಡ್ರಿ, ಅಕ್ಕಿಗೆ ಇವ್ನ್ ಕೊಡ್ರಿ ಅಂತ ಹೇಳಿ. ಹೆಂಗ್ ಮಾತಾಡ್ತಿರಲ್ಲ, ಅಲ್ಲೇ ಕುಂದ್ರಬೇಡ್ರಂತ. ಹೋಗಿ ಒಂದಿಟ್ ಕುಂತ ಮಾತಾಡಿ ಇಸ್ಕೊಂಡ್ ಬರ್ಬೇಕು. ಹಂಗ ಹೋಗಿ ಮಾವಿನಕಾಯಿ ಕೊಡು ಅಂದ್ರ ಕೊಡ್ತಾಳ ಆಕಿ, ಮಾತಾಡ್ಬೇಕು ಅಲ್ಲಿ ಹೋಗಿ. ನಾ ಏನು ನನಗ್ ತರಾಕ್ ಹೊಂಟಿಲ್ಲ ಅವನ, ನಿಮಗ ತರಾಕ್ ಹೊಂಟೇನಿ. ಬಸರ್ ಹೆಣ್ಮಕ್ಳಂಗ ಒಂದ್ ಊಟಕ್ಕೆ ಎರಡು ಉಪ್ಪಿನಕಾಯಿ ಕೇಳ್ತಿರಲ್ಲ, ನಿಮಗ ಅವು.
ಆತ್ ಬಿಡ ಮಾರಾಯ್ತಿ, ನೀನ್ ಕೇಳಿದ್ದ ತಪ್ಪಾತ್. ನಾನು ಹೋಗಿ ಯಾರ್ದಾರ ಮನಿಗೆ ಹೋಗು, ಮಾತಾಡ್ಕೊಂತಾರ ಕುಂದ್ರ. ಎಷ್ಟೊತ್ತಿಗರ ಬಾ, ನಾನು ಕೇಳುದೇ ಇಲ್ಲ ನೀನು.